ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯೋಗೀಶ್ ಮೋಹನ್ ಸಾಹೇಬರು ಇಲ್ಲೇ ಇದ್ದಾರೆ, ಡಿ ಆರ್ ಎಂ ಅವರು. ಬೆಂಗಳೂರಿನ ಡಿ ಆರ್ ಎಂ ಅಂದ್ರೆ ಅದು ಹೃದಯ ಭಾಗ ಬೆಂಗಳೂರು. ಇಡೀ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ವಿಶ್ವದ ಭೂಪಟದಲ್ಲಿ ಬೆಂಗಳೂರಿಗೆ ಇರ್ತಕ್ಕಂಥ ಒಂದು ದೊಡ್ಡ ಸಂದೇಶ. ಆ ಕೆಲಸಕ್ಕೆ ಕಾರಣರಲ್ಲಿ ರೈಲ್ವೆ ಇಲಾಖೆಯಲ್ಲಿ ಡಿ ಆರ್ ಎಂ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯೋಗೀಶ್ ಮೋಹನ್ ಅವರು. ಇವರು ಅನೇಕ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ. ಒಂದೇ ಒಂದು ದುರಂತ, ಕರ್ನಾಟಕದವ್ರಿಗೆ ಹಿಂದಿ ಬರೋಲ್ತು, ಅವ್ರಿಗೆ ಕನ್ನಡ ಬರೋಲ್ತು. ಏನ್ ಮಾಡೋದು ಅಂತ ಏನೇನೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಅವರು ಕಲಿತಾ ಇದ್ದಾರೆ. ಆದ್ರೆ ನಾನು ವಿಧಿ ಇಲ್ದಿರ ಮೂರ್ನಾಲ್ಕು ತಿಂಗಳಲ್ಲಿ ಒಂದಷ್ಟು ಕನ್ನಡ ಹಿಂದಿ ಕಲಿತಾ ಹೋಗಿದ್ರೆ ನಾನು ಇಷ್ಟೊತ್ತು ಗೇಟ್ ಪಾಸ್ ಆಗ್ತಾ ಇದ್ದೆ. ಹಂಗಾಗಿ ಅಧಿಕಾರಿಗಳು ಕೂಡ ವಿನಂತಿ ಮಾಡಿದ್ದೀನಿ, ಕೆಲಸ ಕಲಿತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಂದು ಸ್ಟೇಷನ್ಗೆ ಒಂದು ಒಂದು ನಿಮಿಷ ಟ್ರೈನ್ ನಿಲ್ಸೋದು, ಆದ್ರೆ ಒಂದು ನಿಮಿಷ ಎಷ್ಟು ಕೆಲಸ ಆಯ್ತದೆ ಅನ್ನೋದಕ್ಕೆ ಆ ಟ್ರೈನ್ಗಳು ಬಂದಾಗ ಹೋದಾಗ ಜನ ಹತ್ತೋದು ಮಾಡೋದು, ನಮ್ಮ ಕಾತುರತೆ ಎಲ್ಲ ಒಂದ್ ಕಡೆ ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಟೀ ಬಿಡಿ ಸೇರ್ಕೊಂಡು ದೇಶದೆಲ್ಲ ಮಾತಾಡ್ತಾ ಇರ್ತೀವಿ. ಯಾರ್ದೇನಾಗಿರ್ತದೋ, ನರೇಂದ್ರ ಮೋದಿ ಏನು, ಇನ್ನೊಂದೇನು, ಸಿದ್ದರಾಮಯ್ಯ ಏನು, ಸೋಮಣ್ಣ ಏನು, ಎಲ್ಲವೂ ಕೂಡ ಅಲ್ಲೇ ಬಂದ್ಬಿಡ್ತಾರೆ ಟೀ ಅಂಗಡಿ ಹತ್ರನೇ. ಆದ್ರೆ ರೈಲ್ವೆ ಇಲಾಖೆ ಸಮಯಕ್ಕೆ ತಕ್ಕಂತೆ ಡಿಫೆನ್ಸ್ ನಲ್ಲಿ ಯಾವ ರೀತಿ ಕೆಲಸ ನಡೀತದೋ ಅದೇ ರೀತಿ ಇಲ್ಲೂ ಕೂಡ ಕೆಲಸ ನಡೀತದೆ. ಬಂಧುಗಳೇ, ಒಳ್ಳೆತನ, ಒಳ್ಳೆ ನಡವಳಿಕೆ, ಎಲ್ಲ ವರ್ಗದವರ ಜೊತೆಯಲ್ಲಿ ಆತ್ಮೀಯತೆ, ಸ್ನೇಹ, ನಾವೆಲ್ಲ ಒಂದು ಕುಟುಂಬದ ಸದಸ್ಯರಾಗಿ ಕೆಲಸವನ್ನ ಮಾಡಿದ್ರೆ ಇನ್ನೂ ನನ್ನಂತ ಸೋಮಣ್ಣದಿರು ಹತ್ತಾರು ಜನ ಆಗ್ತಾರೆ. ನನಗೊಂದು ಆಸೆ ಇದೆ, ಎಂ ಟಿ ಕೃಷ್ಣಪ್ಪನವರು ಮತ್ತೆ ನಮ್ಮ ಮಸಾಲೆ ಜಯರಾಮ್ ಅವರು, ಸಹೋದರ ಸುರೇಶ್ ಗೌಡ್ರು, ನಮ್ಮ ಜ್ಯೋತಿ ಗಣೇಶ್ ಅವರು, ನಾವೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತೀವಿ. ಇನ್ನು ಹತ್ತರಿಂದ ಹದಿನೈದು ವರ್ಷದಲ್ಲಿ ಬೆಂಗಳೂರು ಬೆಳೆದೋಯ್ತು. ಬೆಂಗಳೂರು ಎಷ್ಟು ಮಟ್ಟಿಗೆ ಬೆಳೆದೋಗಿದೆ, ಅಧ್ವಾನ ಆಗೋಗಿದೆ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಬೆಳೆದೋಗಿದೆ. ಮುಂದೆ ಬೆಳಿಬೇಕಾಗಿರೋದು tumakuru. ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾವುದೋ ರಸ್ತೆಗಳಿಗೆ ಮತ್ತೊಂದಕ್ಕೆ ರೈಲ್ವೆ ಸ್ಟೇಷನ್ಗೆ ಜಾಗ ಬಿಡೋದನ್ನು ಹೊರತುಪಡಿಸಿದ್ರೆ ಎಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಆಸ್ತಿಯನ್ನ ಪರಭಾರೆ ಮಾಡಬೇಡಿ, ಕಳ್ಕೊಳಕ್ ಹೋಗ್ಬೇಡಿ. ನಿಮ್ಮ ಆಸ್ತಿಗೆ ಇವತ್ತೇನ್ ರೈಟ್ ಇದೆ ಅದ್ರ ನೂರು ಪಟ್ಟು ಜಾಸ್ತಿ ಆಗ್ತದೆ. ಮುಂದಿನ ಪೀಳಿಗೆಗೆ ಎಲ್ಲ ಒಂದ್ ಕಡೆ ತಲೆ ಕಾಯ್ತದೆ. ದಯವಿಟ್ಟು ಬಂಧುಗಳೇ, ಈ ಇಲಾಖೆಯ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಅಧಿಕಾರಿಗಳು ಅವರು ಕೂಡ ನಮ್ಮ ಅಣ್ಣ ತಮ್ಮಂದಿರೇ, ಅವ್ರೇನ್ ಬೇರೆಯವರಲ್ಲ. ಆದ್ರೆ ಇಲಾಖೆ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ. ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿ ಅವರ ಜನಪರ ಕಾರ್ಯಕ್ರಮಗಳು, ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಗಳಾಗಿ ಆದ್ಮೇಲೆ ಹಳ್ಳಿಗಾಡಿನ ಜನರ ಜೀವನದಲ್ಲೂ ಕೂಡ ರೈಲ್ವೆ ಇಲಾಖೆಯು ಕೂಡ ಒಂದು ಬೆನ್ನೆಲುಬು ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಸೋಮಣ್ಣನ ಕೇಂದ್ರದಲ್ಲಿ ರೈಲ್ವೆ ಮಂತ್ರಿ ಮಾಡಿದ್ದಾರೆ. ನಿಮ್ಮ ಕೆರೆಗಳಿಗೆ, ಮತ್ತೊಂದಕ್ಕೆ ಮಗದೊಂದಕ್ಕೆ, ಕುಡಿಯೋ ನೀರಿಗೆ, ನಿಮ್ಮ ಜಲಶಕ್ತಿ ಏನು ಇವತ್ತು ಜೆ ಜೆ ಎಂ ನೀರಿದೆ, ಇದಕ್ಕೂ ಕೂಡ ನಾನೇ ಮಂತ್ರಿ ಇದ್ದೀನಿ. ಅದು ಬರ್ತೀನಿ, ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿ ಕೆಲಸ ಮಾಡ್ಬೇಕೋ ಮಾಡ್ತೀನಿ. ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ನಮ್ ಊರ್ ಬರ್ಲಿಲ್ಲ, ನಾವ್ ಬರ್ತೀನಿ ಅಂದ್ರೆ ನಮ್ ದೇವಸ್ಥಾನಕ್ಕೆ ದುಡ್ಡು ಕೊಡ್ಲಿಲ್ಲ, ನಿಮ್ ಪಾದಕ್ಕೊಂದ್ ನಮ್ ನಮಸ್ಕಾರ ಕಣ್ರಪ್ಪ, ಒಂದ್ ಸ್ವಲ್ಪ ಹೊತ್ತೆಲ್ಲ ನೀವೇ ಮಾಡ್ಕೊಡ್ರಿ. ನನ್ಗೆ ಬರೋ ದುಡ್ಡನ್ನ ನಾನು ಅಂಗನವಾಡಿಗೆ, ಆಶಾ ಕಾರ್ಯಕರ್ತರಿಗೆ, ಸಣ್ಣ ಪುಟ್ಟ ಶಾಲೆ ಆಸ್ಪತ್ರೆಗಳಿಗೆ ಇದಕ್ಕೆ ವಿನಿಯೋಗ ಮಾಡ್ತಾ ಇದ್ದೀನಿ. ನಾನು ಒಂದೇ ವಿನಂತಿಯನ್ನು ಮಾಡ್ತೀನಿ, ಈ ಟ್ರೈನ್ ಇವತ್ತೇನ್ ಬರ್ತಾ ಇದೆ, ಇದು ನಿಮ್ಮೆಲ್ಲರ ಶ್ರಮ. ಎಲ್ಲದೂ ನಮ್ ಸೋಮಣ್ಣ ಅವ್ರು ಯಾರ್ಯಾರೋ ಬಂದ್ರು ಸುಮಾರು ಗಲಾಟೆ ಮಾಡ್ತಾ ಇದ್ರು. ಆದ್ರಿಂದ ಎಲ್ಲರಿಗೂ ಕೂಡ ವಿನಂತಿ ಮಾಡ್ತೀನಿ, ಇದ್ರ ಉಪಯೋಗ ಪಡ್ಕೊಳ್ಳಿ. ಏನು ಮಸಾಲೆ ನಮ್ ಜಯರಾಮಣ್ಣ, ಎಂ ಟಿ ಕೃಷ್ಣಪ್ಪನವರು ಒಂದು ತಾಯಿಯ ಎರಡು ಒಂದು ತಾಯಿಯ ಮಕ್ಕಳಾಗಿ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ನಾನು ಅವರಿಬ್ಬರಲ್ಲೂ ಕೂಡ ವಿನಂತಿ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಇಲಾಖೆ ಸಾಮಾನ್ಯ ಜನರಿಗೋಸ್ಕರ ಇದೆ, ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ನಾನು ಇವತ್ತೇನೆ ತಿಪ್ಟೂರ್ನಲ್ಲಿ ಮೂವತ್ತು ವರ್ಷದಿಂದ ಅವ್ರು ಟ್ರೈನ್ ನಿಲ್ಸಕ್ಕಾಗಿರ್ಲಿಲ್ಲ ಜನರ ಶತಾಬ್ದಿನ. ಇವತ್ತು ಎರಡು ಟ್ರೈನ್ಗಳನ್ನ ಅಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಒಂದು ಆರು ಮೂವತ್ತಕ್ಕೆ, ಮತ್ತೊಂದು ಏಳು ಸೆವೆನ್ ಏಳು ಹತ್ತಕ್ಕೆ ನಿಲ್ಲಿಸ್ತಾ ಇದ್ದೀನಿ. ನಿಮ್ ಸೋಮಣ್ಣ ಕುಂತಿಲ್ಲ, ನಿಮ್ ಸೋಮಣ್ಣ ನಿದ್ರೆ ಮಾಡ್ತಾ ಇಲ್ಲ. ನಿಮ್ಮ ಮಠಕ್ಕೆ ನಿಮ್ಗೆ ಬೆಲೆ ಎಷ್ಟಿದೆ ಅನ್ನೋದನ್ನ ತೋರಿಸ್ತೀನಿ ಅಂತ ಹೇಳಿ ನಿಮ್ಗೆಲ್ಲ ಒಂದ್ಸಿ ಇವಾಗ ಟ್ರೈನ್ ಬರ್ತಾ ಇದೆ. ಮತ್ತೇನಪ್ಪ, ಬರ್ತಾ ಇರ್ತಕ್ಕಂಥ ಟ್ರೈನ್ ಅನ್ನ ನೋಡಿ ಯಾರು ಮೇಲ್ ಬೀಳಕ್ ಹೋಗ್ಬೇಡ್ರಿ, ಆಚಾರ ಫೋಟೋಗೋಸ್ಕರ ಹೋಗಿ ಎಲ್ಲ ಒಂದ್ ಕಡೆ ಕಾಸು ಕಷ್ಟ ಇದ್ದಾರೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.